ಬೆಳಿಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದರೆ ಆ್ಯಕ್ಚುಲಿ ನೈಟ್ ಶಿಫ್ಟ್ ಆಗಿತ್ತಲ್ಲ, ಮಲಗಿಬಿಟ್ಟಿದ್ದೆ ಬಂದು, ಅದರಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ಎದ್ದೆ. ಏನಪ್ಪ ಅಂದರೆ ನಮ್ಮ ಮ್ಯಾನೇಜರ್ ಫೋನ್ ಮಾಡಿದರು, ಮತ್ತೆ ಬಾ ಅಂದರು ಕಂಪ್ನಿಗೆ. ಹೋಗಿ ಬಂದೆ, ಅಲ್ಲೇ ಊಟ ಮಾಡಿದೆ ಚೆನ್ನಾಗಿ. ನಿದ್ದೆ ಬರ್ತಿದೆ, ಬಟ್ ಎಲ್ಲ ರೂಮ್ ಕ್ಲೀನ್ ಮಾಡೋಕ್ಕಾಯಿತು, ರೂಮೆಲ್ಲ ಕ್ಲೀನ್ ಮಾಡಾಯಿತು. ಎಲ್ಲ ಒರೆಸಿ ನೀಟಾಗಿ ಮಾಡಿದ್ದೀನಿ ನೋಡಿ. ನೆಲ ನಾಲ್ಕು ಗೋಡೆ ಮಧ್ಯೆ ಇರೋದಂದ್ರೆ ಎಷ್ಟು ಕಷ್ಟ ಅಲ್ವಾ ಯಪ್ಪ. ನನಗಂತೂ ಜೀವನ ಜಿಗುಪ್ಸೆ ಹತ್ಕೊಂಡ್ಬಿಟ್ಟೈತೆ ಬೆಂಗಳೂರಲ್ಲಿ. ಫ್ರೆಂಡ್ಸ್ ಇಲ್ಲ, ಏನಿಲ್ಲ, ಫ್ಯಾಮಿಲಿ ಇಲ್ಲ, ಹೆವಿ ಬೋರಿಂಗ್ ಲೈಫ್ ಅಂದ್ಕೊಳ್ಳಿ. ದುಡ್ಡು ಬರುತ್ತೆ, ನೆಮ್ಮದಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಮಿಡಲ್ ಕ್ಲಾಸ್ ಜನ ಅಂದಮೇಲೆ ಇರ್ಬೇಕಲ್ಲ ಎಲ್ಲ. ಮತ್ತೆ ಇವಾಗ ಏನಪ್ಪ ಅಂತಂದರೆ ಎಲ್ಲ ಒರೆಸಿ ಕ್ಲೀನ್ ಮಾಡಾಯಿತು. ನಿದ್ದೆ ಬರ್ತಿದೆ, ಬಟ್ ಆದರೂ ಯಾಕೋ ನಿದ್ದೆ ಬರ್ತಿದೆ, ಬಟ್ ಕಣ್ಣು ಮುಚ್ಚಕ್ಕಾಗ್ತಿಲ್ಲ. ಸ್ನಾನ ಮಾಡುವ ಅನ್ಕಂಡೆ, ಬೇಡ, ಸಂಜೆ ಮಾಡಿದ್ರೆ ಆಯಿತು. ಮತ್ತೆ ಏನಪ್ಪ ಅಂತಂದರೆ ಅಡುಗೆ ಮಾಡ್ಬೇಕು ಸಂಜೆಗೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನೋಡುವ. ಮಳೆ ವೆದರ್ ಹೋಗಿದೆ ಆ್ಯಕ್ಚುಲಿ. ನೋಡಿ ಅಲ್ಲಿ ನಂದು ರೂಮಿಂದ ವ್ಯೂ ಸಖತ್ತಾಗಿದೆ ಅಂತ ತಿಳ್ಕೊಳ್ಳಿ. ನೋಡಿ, ಅಪ್ಪ ಇವತ್ತು RCB match ಇದೆ. ಫುಲ್ ನೈಟ್ RCB match ನೋಡ್ಬಿಟ್ರೆ ಒಳ್ಳೆ ನಿದ್ದೆ ಬಂದ್ಬಿಡುತ್ತೆ. ಬೆಳಿಗ್ಗೆ ಫಸ್ಟ್ ಶಿಫ್ಟ್ ಬೇರೆ, ಮ್ಯಾನೇಜರು ಫಸ್ಟ್ ಶಿಫ್ಟ್ ಹಾಕ್ಬಿಟ್ಟವನೆ, ಮಂಕು ಗೊತ್ತಾಗಲ್ಲ ಏನೂ. ಎಂಪ್ಲಾಯೀಸ್ ಬಗ್ಗೆ ಯಾರು ಥಿಂಕೇ ಮಾಡಲ್ಲಪ್ಪ ಯಪ್ಪ. ಅದು ಬೆಂಗಳೂರಲ್ಲಿ ಸಿಂಗಲ್ಸ್ ಲೈಫ್ ಅಂತೂ ಜೀವನ ಜಿಗುಪ್ಸೆ ಹತ್ಕೊಂಡ್ಬಿಟ್ಟೈತೆ. ಯಾರ್ಯಾರು ಸಿಂಗಲ್ಸ್ ಲೈಫು ಬೆಂಗಳೂರಲ್ಲಿ ಲೀಡ್ ಮಾಡ್ತಿದ್ದೀರಾ ಎಲ್ಲ ಕಮೆಂಟ್ ಮಾಡಿ. ಏನಪ್ಪ ಅಂದರೆ ವ್ಲಾಗು ಕಂಟಿನ್ಯೂ ಮಾಡ್ತೀನಿ ಒಂದು 3 hours later. Okay, bye bye.